ಕಿ ಜೈ. ವಂದೇ ಮಾತರಂ, ವಂದೇ ಮಾತರಂ.
ಸಪ್ರೇಮ ನಮಸ್ಕಾರವನ್ನು ತಿಳಿಸ್ತಾ ಇವತ್ತು ಸಮಸ್ತ
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂ ಕಾರ್ಯಕರ್ತರ ಮೇಲೆ ಪೊಲೀಸರ ಕಿರುಕುಳ ಮತ್ತು ಮಾನವ ಹಕ್ಕುಗಳ ಉಲ್ಲಂಘನೆ ವಿಷಯದಲ್ಲಿ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಹಿಂದೂ ಸಂಘಟನೆ ಮತ್ತು ಸಂಪ್ರದಾಯಗಳ ಸಂಘಟಿತ ಶಕ್ತಿ ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದೆ. ಅಬ್ದುಲ್ ರೆಹಮಾನ್ ಶವಯಾತ್ರೆ ವೇಳೆ ನಡೆದ ಬಲವಂತ ಮಾಧ್ಯಮದ ಮೇಲಿನ ಮೇಲೆ ಕಲ್ಲು ತೂರಾಟದ ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಪಿಎಫ್ಐ ಸಂಘಟನೆಯ ಸದಸ್ಯರು ಅನ್ಯ ಸಂಘಟನೆಯ ಮೂಲಕ ಸಕ್ರಿಯವಾಗಿದ್ದು ಪ್ರಕರಣದಲ್ಲಿ ಅವರ ಕೈವಾಡ ಇರುವ ಶಂಕೆ ಇದ್ದು, ಸುಭಾಷ್ ಶೆಟ್ಟಿ ಪ್ರಕರಣವನ್ನು ಓರ್ವ ಪಿಎಸ್ಐ ಅಧಿಕಾರಿ ನೇತೃತ್ವದಲ್ಲಿ ತನಿಖೆಯನ್ನು ಮಾಡಿ ಈ ಹತ್ಯೆ ಪ್ರಕರಣದಲ್ಲಿ ಭಾಗಿಯಾದ, ಕುಮ್ಮಕ್ಕು ನೀಡಿದ, ಸಹಕರಿಸಿದ ಎಲ್ಲರ ಬಂಧನವಾಗಬೇಕು. ಪಿಎಸ್ಐ ಮೇಲಿನ ನಿಷೇಧವನ್ನು ತೀವ್ರವಾಗಿ ಜಾರಿಗೆ ತಂದು ಸಕ್ರಿಯ ಸದಸ್ಯರ ಮೇಲೆ ಕಠಿಣ ಕ್ರಮವಹಿಸಬೇಕು. ಕೋಮು ಹಿಂಸೆಯನ್ನು ಪ್ರಚೋದನೆ ಮಾಡುವ ಎಸ್ಡಿಪಿ ಮುಖಂಡರಾದ ರಿಯಾಜ್ ಪರಂಗಿಪೇಟೆ, ರಾಜ್ಯ ಕಾರ್ಯದರ್ಶಿ ರಿಯಾಜ್ ಕಡಬು, ಪ್ರಧಾನ ಕಾರ್ಯದರ್ಶಿ ಜಮಾಲ್ ಜೋಕಟ್ಟೆ ಮುಂತಾದವರ ಮೇಲೆ ದ್ವೇಷ ಭಾಷಣದ ಪ್ರಕರಣವನ್ನು ದಾಖಲಿಸಬೇಕು ಮತ್ತು ಅವರನ್ನು ಬಂಧಿಸಬೇಕೆಂದು ಆಗ್ರಹಿಸಿ ಮನವಿಯಲ್ಲಿ ಒತ್ತಾಯಿಸಲಾಯಿತು.
ಆತ್ಮೀಯ ಹಿಂದೂ ಬಾಂಧವರೇ, ದೇಶಭಕ್ತ ಬಾಂಧವರೇ, ಇವತ್ತಿನ ದಿವಸ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳನ್ನ ದಮನ ಮಾಡಲು ಹೊರಟಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಸಹಕಾರ ಕೊಡ್ತಾ ಇರುತ್ತೆ ಕಾಂಗ್ರೆಸ್ಸಿಗೆ, ಮುಸಲ್ಮಾನ್ ಗುಂಡಾಗಳಿಗೆ ಸಹಕಾರ ಕೊಡ್ತಾ ಇರುತ್ತೆ ಕಾಂಗ್ರೆಸ್ಸಿಗೆ ಧನ್ಯವಾದ.
ಇವತ್ತು ಶಿವಮೊಗ್ಗ ಜಿಲ್ಲೆಯ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ, ಇತ್ತೀಚೆಗೆ ರೀತಿಯಲ್ಲಿ ಸಂಪೂರ್ಣವಾಗಿ ಹಿಂದೂ ಸಮಾಜದ ನೈತಿಕತೆಯನ್ನು ಕುಗ್ಗಿಸುವಂಥ ಒಂದು ಪಿತೂರಿ ಅಂತ ಹೇಳಿ ನಮ್ಮ ಗಮನಕ್ಕೆ ಬರ್ತಾ ಇದೆ. ಹೆಸರಿನಲ್ಲಿ ಇವತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರ ತೇಜೋವಧೆಯನ್ನು ಮಾಡುವಂಥದ್ದು, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕೋಗಿಲ್ಲ, ಅವರಿಗೆ ಇಮಿಡಿಯೇಟ್ ಅವರಿಗೆ ನೋಟಿಸ್ ಹೋಗ್ತದೆ. ಅಂದರೆ ಈ ರೀತಿ ಒಂದು ನಿರ್ಮಾಣ ಮಾಡುವಂಥ ವ್ಯವಸ್ಥೆ ಇವತ್ತು ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ. ಅದಕ್ಕೆ ಇವತ್ತು ನಾವೆಲ್ಲ ಹಿಂದೂಪರ ಸಂಘಟನೆಗಳು ಇವತ್ತು ಒಟ್ಟಾಗಿ ಈ ಒಂದು ಏನು ಅಂತೇಳಿ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಇವತ್ತು ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಸರ್. ಅದಕ್ಕೆ ತಾವು ದಯವಿಟ್ಟು ಇರುವಂಥದ್ದು ಈ ರೀತಿ ಪ್ರಯತ್ನಗಳು ಶುರುವಾಗಿದೆ. ಹಾಗಾಗಿ ತಮ್ಮಲ್ಲಿ ವಿನಂತಿ ಇದೆ, ಆ ರೀತಿ ಏನಾದರೂ ನಾವು ಖಂಡಿತ ಸಹಕರಿಸ್ತೇವೆ. ಆದರೆ ಅದರ ಹೆಸರಿನಲ್ಲಿ ಇವತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ತೇಜ ನಾವು ಖಂಡಿತ ಸಹಕಾರ ಮಾಡ್ತೇವೆ. ಆದರೆ ಅದರ ಹೆಸರಿನಲ್ಲಿ ಇವತ್ತು ರಾತ್ರಿ ಫೋನ್ ಮಾಡಿ, ಯಾಕಂದ್ರೆ ಇವರೆಲ್ಲರೂ ಈಗ ನಿಮ್ಗೆ ಗೊತ್ತಿದೆ, ಹಿಂದುತ್ವವಾದಿ ಕಾರ್ಯಕರ್ತರು ಅಂತ ಹೇಳಿ. ಹೇಳಿ. ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ಶಿವಮೊಗ್ಗ ಜಿಲ್ಲೆಯ ಘಟಕದ ವತಿಯಿಂದ ಇವತ್ತು ಶಿವಮೊಗ್ಗ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ನಾವೊಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಈ ಮನವಿಯ ಮುಖ್ಯ ಉದ್ದೇಶ ಅಂತ ಹೇಳಿದರೆ, ಏನು ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏನು ಕೋಮುಗಲಭೆ ಸಂಭವಿಸಿತು, ಈ ಸಂದರ್ಭದಲ್ಲಿ ಅಮಾಯಕ ಹಿಂದೂ ಕಾರ್ಯಕರ್ತರಾದಂತಹ ಸುಹಾಸ್ ಶೆಟ್ಟಿ ಇವರ ಅತ್ಯಂತ ಬರ್ಬರವಾಗಿ ಅವರನ್ನು ಹತ್ಯೆ ಮಾಡಲಾಗ್ತದೆ. ಈ ಸಂದರ್ಭದಲ್ಲಿ ಇನ್ನೊಬ್ಬ ಮುಸಲ್ಮಾನ್ ಕಾರ್ಯಕರ್ತ ರೆಹಮಾನ್ ಈತನ ಹತ್ಯೆಯೂ ಸಹ ಆಗ್ತದೆ. ಈ ಸಂದರ್ಭದಲ್ಲಿ ಏನು ನಿರ್ಮಾಣವಾದಂತಹ ಒಂದು ಕೋಮು ಗಲಭೆ ಇವತ್ತು ಅದನ್ನು ಹತ್ತಿಕ್ಕಬೇಕು ಎಂಬ ಉದ್ದೇಶವನ್ನು ಇಟ್ಕೊಂಡು ಏನು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ವಿಶೇಷ ತನಿಖಾ ದಳವನ್ನು ನೇಮಕವನ್ನು ಮಾಡುವ ಮೂಲಕ ಅದರ ಜೊತೆಯಲ್ಲಿ ಇವತ್ತೊಂದು ವಿಶೇಷವಾದಂಥ ಒಂದು ಕಾನೂನನ್ನು ಜಾರಿ ಮಾಡಿರುವಂಥದ್ದು. ಇವತ್ತು ಈ ಒಂದು ವಿಶೇಷ ಪ್ರಾಧಿಕಾರ ಅಥವಾ ಈ ಒಂದು ಕಾನೂನಿನ ಹೆಸರಿನಲ್ಲಿ ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಅನೇಕ ತಾಲೂಕಿನಲ್ಲಿ ಇವತ್ತು ಈ ಒಂದು ಪೊಲೀಸ್ ಇಲಾಖೆ ಇವತ್ತು ಅಲ್ಲಿನ ಹಿಂದುತ್ವವಾದಿ ಸಂಘಟನೆಗಳಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇರ್ಬೋದು, ಬಜರಂಗ ದಳ ಇರ್ಬೋದು, ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಹಿಂದೂ ಜಾಗರಣ ವೇದಿಕೆ ಇರ್ಬೋದು ಅಥವಾ ಹಿಂದೂ ಜನಜಾಗೃತಿ ಸಮಿತಿಯ ಅಮಾಯಕ ಕಾರ್ಯಕರ್ತರನ್ನ, ಪ್ರಮುಖರನ್ನ ಇವತ್ತು ಒಂದು ದುರುದ್ದೇಶದಿಂದ ಬಂಧನವನ್ನು ಮಾಡುವಂತ ಒಂದು ಷಡ್ಯಂತ್ರ ನಡೀತಾ ಇದೆ ಬಂಧುಗಳೇ. ಇದರ ಜೊತೆಯಲ್ಲಿ ಕೇವಲ ಬಂಧನ ಮಾತ್ರ ಅಲ್ಲ, ಇವತ್ತು ಸುಮಾರು 21 ಹಿಂದೂ ಕಾರ್ಯಕರ್ತರನ್ನ ಇವತ್ತು ಯಾವುದೇ ಅವರ ಮೇಲೆ ಒಂದು ಪ್ರಕರಣ ಇಲ್ಲದಿದ್ರೂ ಸಹ ಅವರನ್ನ ಇವತ್ತು ಗಡೀಪಾರು ಮಾಡಲಿಕ್ಕೆ ಇವತ್ತು ಆದೇಶವನ್ನು ನೀಡಿರುವಂಥದ್ದು. ಇವತ್ತು ಇಡೀ ಕರ್ನಾಟಕದಲ್ಲಿ ನಾವು ನೋಡೋದಾದರೆ ಇವತ್ತು ಅನೇಕ ಇಸ್ಲಾಮಿಕ್ ಭಯೋತ್ಪಾದಕ ಸಂಘಟನೆಗಳು ಅಥವಾ ಸಂಘಟನೆ ಕಾರ್ಯಕರ್ತರು ಇವತ್ತು ಅತ್ಯಂತ ಸಕ್ರಿಯವಾಗಿ ಕಾರ್ಯ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತು ಅವರನ್ನ ಇವತ್ತು ಬಂಧನ ಮಾಡಬೇಕಾಗತ್ತೆ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ PFI ಇರ್ಬೋದು, ಏನು SDPI ಈ ಸಂಘಟನೆ ಇವತ್ತು ಅತ್ಯಂತ ಸಕ್ರಿಯವಾಗಿ ಇವತ್ತು ಏನು ಭಯೋತ್ಪಾದಕ ಕೃತ್ಯವನ್ನು ನಡೆಸಲಿಕ್ಕೆ ಇವತ್ತು ಪ್ರೇರಣೆಯನ್ನು ಕೊಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಆ ಸಂಘಟನೆಯ ಕಾರ್ಯಕರ್ತರನ್ನ, ಪ್ರಮುಖರನ್ನ ಇವತ್ತು ಬಂಧನ ಮಾಡಬೇಕಾಗಿತ್ತು. ಆದರೆ ಇವತ್ತು ದುರ್ದೈವ ಅಂತ ಹೇಳಿದ್ರೆ ಇವತ್ತು ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಇವತ್ತು ಕೋಮು ಗಲಭೆಯನ್ನ ನಿಲ್ಲಿಸುವ ಹೆಸರಿನಲ್ಲಿ ಇವತ್ತು ಅವರನ್ನ ಬಂಧನ ಮಾಡುವಂಥದ್ದು, ಮಧ್ಯರಾತ್ರಿ ಅವರನ್ನ ಅವರ ಮನೆಗೆ ದಾಳಿಯನ್ನು ಮಾಡುವಂಥದ್ದು, ಅವರ ಮೇಲೆ ಅನವಶ್ಯಕವಾಗಿ ಕಾನೂನು ಕ್ರಮವನ್ನು ಕೈಗೊಳ್ಳುವಂಥದ್ದು, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಂದು ಪೋಸ್ಟನ್ನು ಹಾಕಿದ್ರು ಸಹ ಇವತ್ತು ಕೂಡಲೇ ಅವರಿಗೆ ನೋಟಿಸ್ ಕೊಡುವಂಥದ್ದು, ಅವರನ್ನು ಬಂಧನ ಮಾಡುವಂಥ ಒಂದು ದೊಡ್ಡ ಒಂದು ಷಡ್ಯಂತ್ರವನ್ನ ಇವತ್ತು ಈ ಇಲಾಖೆ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ ಎಲ್ಲ ಏನು ಆ ಇಲಾಖೆಯ ಏನು ಕೃತ್ಯಗಳು ನಡೀತಾ ಇದೆ, ಈ ಒಂದು ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ, ಇದು ಕೂಡಲೇ ನಿಲ್ಲಬೇಕು ಅಂತ ಹೇಳಿ ಇವತ್ತು
ಇಲ್ಲಿ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಹಿಂದುತ್ವವಾದಿ ಸಂಘಟನೆಗಳ ಹೋರಾಟದ ವೇದಿಕೆಯಾದಂತಹ ಇವತ್ತು ಹಿಂದೂ ರಾಷ್ಟ್ರ ಸಮನ್ವಯ ಸಮಿತಿ ವತಿಯಿಂದ ನಾವು ಇಲ್ಲಿನ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಹಿಂದೂ ಜನಜಾಗೃತಿ ಸಮಿತಿಯ ವತಿಯಿಂದ ವಿಜಯ ರೇವಣ್ಕರ್.